ಈ ಗ್ರಾಮದಲ್ಲಿ ಮದುವೆ ಆಗೋಕೆ ಯುವಕರಿಗೆ ಹೆಣ್ಣು ಕೊಡಲು ಯಾರೂ ಮುಂದೆ ಬರ್ತಿಲ್ಲ. ಇಲ್ಲಿನ ಯುವಕರಿಗೆ ಹೆಣ್ಣು ಹುಡುಕುವುದೇ ದೊಡ್ಡ ಸಾಹಸವಾಗಿದ್ದು, ದಯವಿಟ್ಟು ರಾಜಕಾರಣಿಗಳೇ ಇದಕ್ಕೊಂದು ಪರಿಹಾರ ಕೊಡಿ ಅಂತ ಮನವಿ ಮಾಡ್ತಿದ್ದಾರೆ. ಎಸ್ ವೀಕ್ಷಕರೇ, ಚಿತ್ರದುರ್ಗದಿಂದ ಕೇವಲ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವ ಯರೇಹಳ್ಳಿ ಎಂಬ ಗ್ರಾಮ ಸುಮಾರು ಐವತ್ತು ವರ್ಷಗಳಿಂದ ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ. ಈ ಗ್ರಾಮದಲ್ಲಿ ವಿದ್ಯುತ್, ಸಾರಿಗೆ, ಚರಂಡಿ, ಶುದ್ಧ ಕುಡಿಯುವ ನೀರು, ನೆಟ್ವರ್ಕ್ ಇಲ್ಲದೆ ಕಾಡಿನ ಮಧ್ಯೆ ಅನಾಗರಿಕರಾಗಿ ಬದುಕು ಸಾಕ್ತಿದ್ದಾರೆ. ಇಲ್ಲಿ ಸುಮಾರು ಇನ್ನೂರು ಮನೆಗಳಿದ್ದು ಆರುನೂರಕ್ಕೂ ಅಧಿಕ ಮತದಾರರು ಇದ್ದಾರೆ. ಪ್ರತಿ ಬಾರಿ ಚುನಾವಣೆಯಲ್ಲಿ ಮತದಾನ ಬಹಿಷ್ಕಾರ ಮಾಡ್ತಿದ್ದಾರೆ. ಆದರೂ ಸಹ ಇದುವರೆಗೂ ಯಾವ ಜನಪ್ರತಿನಿಧಿಗಳು, ಜಿಲ್ಲಾಡಳಿತ ಇವರ ಸಮಸ್ಯೆಗೆ ಸ್ಪಂದಿಸದೆ ಕುರುಡಾಗಿದೆ. ಇತ್ತೀಚಿನ ಎರಡು ಮೂರು ವರ್ಷಗಳಿಂದ ಇಲ್ಲಿನ ಸಮಸ್ಯೆ ಕಂಡ ಹೆಣ್ಣಿನ ಪೋಷಕರು ಗ್ರಾಮದ ಯುವಕರಿಗೆ ಹೆಣ್ಣು ಕೊಡಲು ಹಿಂದೇಟು ಹಾಕುತ್ತಿರುವುದು ಸದ್ಯ ಗ್ರಾಮಸ್ಥರಿಗೆ ತಲೆನೋವು ತಂದಿದೆ.
ಗ್ರಾಮ ಐತಿದು. ಇಲ್ಲಿ ಬರೀ ಕಾಡು, ಇಲ್ಲಿ ಕರೆಂಟ್ ಇಲ್ಲ, ಮತ್ತು ಮಕ್ಕಳಿಗೆ ಓದ್ಕೊಳಕ್ಕೆ ತೊಂದರೆ ಆಗುತ್ತೆ, ಅಡುಗೆ ಮಾಡ್ಕೊಳಕ್ಕೂ ತೊಂದರೆ ಆಗುತ್ತೆ. ಇಲ್ಲಿ ಟವರ್ ಬೇರೆ ಇಲ್ಲ, ಮತ್ತು ಬಸ್ ಬೇರೆ ಇಲ್ಲ. ಈ ಊರಾಗ ಇರೋಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ಸರ್ ಜನಗಳಿಗೆ. ಮತ್ತು ಕರೆಂಟ್ ಬೇರೆ ಇಲ್ಲ ಮಕ್ಕಳು ಓದ್ಕೊಳಕ್ಕೆ. ಇತ್ತೀಚೆಗೆ ಮತ್ತೆ ಎಣ್ಣೆರು ಯಾರೂ ಬರ್ತಾಯಿಲ್ಲ ಸರ್. ಬರ್ತಾರೆ ಮತ್ತೆ ಅದೇ ಹೋಗ್ತಾರೆ ವಾಪಸ್ಸು, ಫೋನ್ ಮಾಡಲ್ಲ ಮತ್ತೇನಿಲ್ಲ.
ಯಾಕೆ?
ಅದೇ ಇದೇ ಪ್ರಾಬ್ಲಮ್ ಸರ್, ಟವರ್ ಇಲ್ಲ, ಕರೆಂಟ್ ಇಲ್ಲ, ಬಸ್ ಬೇರೆ ಇಲ್ಲ.
ಹ್ಞೂ.
ಅದೇ ಪ್ರಾಬ್ಲಮ್ಗೆ ಬರ್ತಾರೆ, ನೋಡ್ಕೊತಾರೆ, ವಾತಾವರಣ ಎಲ್ಲ ನೋಡಿಬಿಟ್ಟು ಹಂಗೆ ವಾಪಸ್ ಹೋಗ್ತಾರೆ ಸರ್.
ನಿಮಗೆ ಯಾವಂಥದ್ದು?
ಇಲ್ಲ ಸರ್, ನಮಗೇನ ಇಲ್ಲ.
ಹ್ಞೂ.
ಕೆಲವರು ನಮ್ಮೂರಾಗ ಒಂದು ನಲವತ್ತು ಜನಕ್ಕೆ ಅದೇ ಪ್ರಾಬ್ಲಮ್ ಸರ್.
ಹ್ಞೂ. ಇನ್ನೂ ಯಾರು ಮದುವೆ ಆಗಿಲ್ವಾ?
ಇಲ್ಲ ಸರ್, ಒಂದು ನಲವತ್ತು ಜನ ಇದ್ದಾರೆ ಸರ್, ಇನ್ನು ಹಂಗೆ ಇದ್ದಾರೆ, ಏನು ಕೊಟ್ಟಿಲ್ಲ ಸರ್.
ಯಾರು ಹೆಣ್ಣು ಕೊಟ್ಟಿಲ್ಲ?
ಇದೇ ಪ್ರಾಬ್ಲಮ್ಗೋಸ್ಕರ ಬರ್ತಾರೆ, ಹೋಗ್ತಾರೆ ಸರ್.
ಹ್ಞೂ. ಈ ಸಮಸ್ಯೆ ಎಷ್ಟು ದಿನದಿಂದ ಇದೆ?
ಸರ್ ಅಲ್ಲೇ ಒಂದು ಒಂದು ಐದಾರು ವರ್ಷದ ಕೆಳಗೆ ಐತೆ ಸರ್. ಇದು ನೆಟ್ವರ್ಕ್ ಅವಾಗಿಂದನೂ ಇಲ್ಲ, ಮುಂಚೆ ಇತ್ತು, ರಿಲಯನ್ಸ್ ಇತ್ತು, ಇವಾಗ ಇಲ್ಲ ಸರ್, ಯಾವುದೂ ಇಲ್ಲ.
ಹ್ಞೂ. ಹ್ಞೂ. ಈಗ ಹೆಣ್ಣು ಸಿಗ್ಬೇಕಂದ್ರೆ ಹೆಂಗೆ ಈ ಪರಿಸ್ಥಿತಿ?
ಅದೇ ಸರ್, ಇದೆಲ್ಲ ಮಾಡಿಕೊಟ್ರೆ ಮುಂದಕ್ಕೆ ನಮಗೆ ಒಳ್ಳೆ ಅನುಕೂಲ ಆಗುತ್ತಂತ.
ಹ್ಞೂ.
ಇನ್ನು ಈ ಗ್ರಾಮದಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಮಂದಿ ಯುವಕರು ಮದುವೆಯಾಗುವ ವಯಸ್ಸಿನವರಿದ್ದಾರೆ. ಹೆಣ್ಣು ಕೊಡಲು ಬಂದವರು ಈ ಊರಿನ ಸಮಸ್ಯೆಗಳನ್ನ ಕಂಡು ತಮ್ಮ ಮಗಳನ್ನು ಕೊಡಲು ಹಿಂದೇಟಾಗ್ತಿದ್ದಾರೆ. ಏನೋ ಒಂದು ಸಮಜಾಯಿಷಿ ಹೇಳಿ ಮದುವೆ ಮಾಡಿಸಿದ್ರೆ ಮದುವೆಯಾದ ಒಂದು ತಿಂಗಳಲ್ಲೇ ಊರಲ್ಲಿ ಇರಲಾರದೆ ತಮ್ಮ ತವರು ಮನೆಗೆ ಹೋಗ್ತಿದ್ದಾರೆ ಎಂದು ಗ್ರಾಮದ ಹಿರಿಯರೊಬ್ಬರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ನಾವು ಎಲ್ಲ ಗಂಡು ಹೆಣ್ಣು ಎಲ್ಲ ಬರ್ತಾರೆ. ಈಗ ಆಳುವರು ಅದು ಎಷ್ಟೇ ಎಷ್ಟೇ ಬರೀ ಅದೇ ಏಕೆ ಜನ ನಾಯಕರು ಮಾತ್ರ ಒಡ್ಡು ಬೋಯ್ ಪೈಕ್ ಎಲ್ಲ ಇದ್ದಾರೆ. ಇಲ್ಲಿ ಬಂದರೆ ಎಲ್ಲ ಊರು ನೋಡ್ತಾ ಇದ್ದಾರೆ, ಯಾರೂ ಹೆಣ್ಣು ಕೊಡೋಂಗಿಲ್ಲ. ಎಲ್ಲ ಹಂಗೆ ನಿಂತದ. ನಮ್ಮ ಒಂದು ಮೂವತ್ತು ಜನ ಹಂಗೆ ಇದ್ದಾರೆ, ಆಲೆ ವಯಸ್ಸಾಗಿದ್ದಾರೆ.
ಈಗ ಏನು ಸಮಸ್ಯೆ?
ಯಾ
ಟವರ್ ಇಲ್ಲ, ಒಂದು ಯಾವ್ದು ಇಲ್ಲ, ಟವರ್ ಇಲ್ಲ, ಒಂದು ರ ಇದು ಯಾತು ಇದಿಲ್ಲ. ಯಾರು ಫೋನ್ ಮಾಡೋಕ್ಕೂ ಹೊರ್ಗಡೆ ಬರ್ತಾರೆ, ಫೋನ್ ಮಾ ಫೋನ್ ಇಲ್ಲ ಅಂತ, ಫೋನ್ ಮಾಡೋಕ್ಕೂ ಫೋನ್ ಇಲ್ಲ ಅಂತಾರೆ. ಅದಕ್ಕೆ ಅದಕ್ಕೆ ಯಾರೂ ಕೊಡೋಲ್ಲ.
ಇದೆ.
ಕರೆಂಟಿಂದೆಲ್ಲ ಭಾರಿ ಒಂದು ಗಂಟೆ ಕೊಡ್ತಾರೆ, ತಿರ್ಗಿ ತೆಗ್ದು ಹಾಕಿ ಕೊಡ್ತಾರೆ.
ನಿರಂತರ ಜ್ಯೋತಿ ಇಲ್ಲ.
ಯಂತ್ರ ಜ್ಯೋತಿ ಇಲ್ಲ, ಯಾವುದಿಲ್ಲ.
ಹ್ಮ್. ಹ್ಮ್.
ವಾಳ್ ಮನೆ ಬಿದ್ದದವಲ್ಲ, ಇದು ಆಳೂರು ಸುತ್ತ ಗುಡ್ಡ ಮರಳಲ್ಲಿ ಮಾಡಿದ್ರು ಕೇಳೋರಿಲ್ಲ, ನಮ್ಮ ಮಕ್ಕಳು ಕೊಟ್ಟರೆ ಅಂತ ಎಲ್ಲ ಸಮಸ್ಯೆ ನೋಡ್ಕೊಂಡು ಅದೇ ಹೋಗ್ಬಿಡ್ತಾರೆ, ಯಾರೂ ಕೊಡೋಂಗಿಲ್ಲ.
ಹ್ಮ್. ಹ್ಮ್. ಆತ.
ಹಾಂ, ಘಟನೆಗಳು ಆಗಿದ್ದಾವೆ.
ಹ್ಮ್ ಹ್ಮ್.
ಒಟ್ಟಾರೆ ಜನಪ್ರತಿನಿಧಿಗಳು, ಜಿಲ್ಲಾಡಳಿತದಿಂದ ಇಡೀ ಗ್ರಾಮ ನಾಗರಿಕ ಸಮಾಜದಿಂದ ದೂರವಿದ್ದು, ಫೈವ್ ಜಿ ನೆಟ್ವರ್ಕ್ ಇರುವ ಕಾಲದಲ್ಲಿಯೂ ನೆಟ್ವರ್ಕ್ ಇಲ್ಲದೆ, ವಿದ್ಯುತ್ ಇಲ್ಲದೆ ಅನಾಗರಿಕರಾಗಿ ಕತ್ತಲಿನಲ್ಲಿ ಬದುಕು ಸಾಗಿಸುವ ಈ ಗ್ರಾಮಕ್ಕೆ ಆದಷ್ಟು ಬೇಗ ಮೂಲ ಸೌಕರ್ಯಗಳು ಸಿಕ್ಕಿ ಕಾಡಿನ ಬದುಕಿನಿಂದ ಮುಕ್ತಿ ಸಿಗಲಿ ಅನ್ನೋದು ನಮ್ಮ ಆಶಯವಾಗಿದೆ.